Hi guys, welcome back to our YouTube channel. ನಾನಿವತ್ತು ಮಾರ್ನಿಂಗಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡಿರೋ ಕಾರಣ ಏನಪ್ಪ ಅಂದರೆ, ನಾನು ಹೋದ ವ್ಲಾಗಲ್ಲಿ ನೀವು ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ವಿಡಿಯೋ ಮಾಡಿ ಅಂತ ಕಾಮೆಂಟ್ ಬಂತು. ಸೊ ಅದ್ರ ಬಗ್ಗೆನೇ ಇವತ್ತು ನಾನು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ನನ್ನ 1 to 9 month pregnancy journey ಯಾವ ಥರ ಇತ್ತು, ನಾನು ಯಾವ ಥರ ಫೀಲ್ ಮಾಡಿದೆ, ನನಗೆ ಯಾವ ಥರ ಸಿಮ್ಟಮ್ ಇತ್ತು, ನನಗೆ ಸಿ ಸೆಕ್ಷನ್ನ ನಾರ್ಮಲ್ಲ, ನನಗೆ ಯಾವ ಪಾಪು ಆಯಿತು ಅಂತ ಅನ್ನೋದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ನನಗೆ ಡೆಲಿವರಿ ಆಗಿದ್ದು ಬಂದು May 28, 2024ರಲ್ಲಿ. ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದು ಬಂದು August 14, 2023ಯಲ್ಲಿ ಕನ್ಫರ್ಮ್ ಆಗಿದ್ದು. ಸೊ ಕನ್ಫರ್ಮ್ ಆಯಿತು. ನನ್ಗೆ ಕನ್ಫರ್ಮ್ ಆಗಿದ ತಕ್ಷಣ ಎಲ್ರಿಗೂ ಖುಷಿ ಆಯಿತು. ಮನೇಲಿ ಕ್ಯಾಶುವಲಾಗಿ ಎಲ್ರಿಗೂ ಖುಷಿ ಆಗೋ ಥರನೇ, ಎಲ್ಲರೂ ಮನೇಲೂ ಆಗೋ ಥರನೇ ನಮ್ಮ ಮನೇಲೂ ಎಲ್ಲರೂ ಖುಷಿ ಪಟ್ಟರು, ಎಲ್ಲರೂ ಖುಷಿಯಾಗಿದ್ವಿ. ಸರಿ ಅಂತೇಳಿ ನಾನು ಫಸ್ಟ್ ತೋರಿಸಿದ್ದು ಹಾಸ್ಪಿಟಲ್ ಬಂದು ಪ್ರೈವೇಟಲ್ಲೇ ತೋರಿಸ್ದೆ, ಗೌರ್ಮೆಂಟಲ್ಲಿ ತೋರಿಸಿಲ್ಲ, ಪ್ರೈವೇಟಲ್ಲೇ ತೋರಿಸ್ದೆ. ಅಲ್ಲಿ ಎಲ್ಲ ಕಡೆಯೂ ಚೆನ್ನಾಗಿದೆ, ಕನ್ಫರ್ಮ್ ಆಗಿದೆ ಅಂತೇಳಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. ಸರಿ ಆಯಿತು ಅಂತೇಳ್ಬಿಟ್ಟು ಮನೆಗೆ ಬಂದೆ. ನೆಕ್ಸ್ಟು 1-2 ಮಂತ್ಸ್ ಆದಮೇಲೆ 3 ಮಂತ್ಸ್ಗೆ ನನಗೆ ತಾಯಿ ಕಾರ್ಡ್ ಬೇಕಲ್ವ, ಸೊ ಅದಕ್ಕೆ ತಾಯಿ ಕಾರ್ಡ್ ಇಸ್ಕೊಬರೋಕ್ಕಂತ ನಮಗೆ ಸೆಂಟರ್ ಬಂದು Shivanahalli government hospital, almost Kanakapura side ಇರೋರಿಗೆಲ್ರಿಗೂ ಗೊತ್ತಿರುತ್ತೆ ಸೆಂಟರ್ ಗೌರ್ಮೆಂಟ್ ಹಾಸ್ಪಿಟಲ್ ಶಿವನಹಳ್ಳಿ. ಅಲ್ಲಿ ತಾಯಿ ಕಾರ್ಡು ಇಸ್ಕೊಳಕ್ಕೆ ಹೋಗೋ ಟೈಮಲ್ಲಿ ನನಗೆ ಕ್ಯಾಲ್ಶಿಯಂ ಐರನ್ ಟ್ಯಾಬ್ಲೆಟ್ ಕೊಟ್ಟರು. ಸರಿ ಇನ್ನೇನು ಪ್ರೈವೇಟಲ್ಲಿ ಬೇಡ, ಗೌರ್ಮೆಂಟಲ್ಲೇ ತೋರಿಸ್ಕೊಳ್ಳೋಣ ಅಂತೇಳಿ ಕ್ಯಾಲ್ಶಿಯಂ ಐರನ್ ಟ್ಯಾಬ್ಲೆಟ್ ಕೂಡ ಇಸ್ಕೊಂಡು ಬಂದು, ಮೇ ಬಿ ನನಗೆ ಕ್ಯಾಲ್ಶಿಯಂ ಐರನ್ ಟ್ಯಾಬ್ಲೆಟಿಂದನೇ ವಾಮಿಟ್ ಸ್ಟಾರ್ಟ್ ಆಗಿದ್ದು ಅನಿಸುತ್ತೆ. 3 ಮಂತ್ಸಿಗೆ ನನಗೆ ವಾಮಿಟ್ ಸ್ಟಾರ್ಟ್ ಆಗಿದ್ದು. ಅದು ಒಂದು ಟ್ಯಾಬ್ಲೆಟ್ ತೊಗೊಂಡೆ, ಆವಾಗ ಸ್ಟಾರ್ಟ್ ಆಗಿದ್ದು ವಾಮಿಟು ಗೈಸ್. ನನಗೆ ನನ್ನ ಪಾಪು ಆಗಿ ನೆಕ್ಸ್ಟು ಪಾಪು ಆಗ್ತಾಯಿದೆ ನಾಳೆ ಅನ್ನುವಾಗಲೂ ಕೂಡ ನನಗೆ ವಾಮಿಟ್ ಮಾತ್ರೆ ತೊಗೊಂಡಿಲ್ಲ ಅಂದರೆ ವಾಮಿಟ್ ಬರ್ತಾಯಿತ್ತು. ಅಲ್ಲಿಗಂಟನೂ ನನಗೆ ವಾಮಿಟ್ ಮಾತ್ರೆ ತೊಗೊಂಡು ಕಂಟ್ರೋಲ್ ಆಗಿದೆ. ಮುಂದೆ ಹೇಳ್ತೀನಿ ಏನಾಯಿತು ಅಂತ. ಪ್ಲೀಸ್ ಯಾರೂ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಮತ್ತು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದಿರ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ ವೀಡಿಯೋ ನೋಡಿ. ಸರಿ, ಅಲ್ಲಿಂದ ಬಂದೆ. ಟ್ಯಾಬ್ಲೆಟ್ ತೊಗೊಂಡಿದ್ಮೇಲೆ ನನಗೆ ವಾಮಿಟ್ ಸ್ಟಾರ್ಟ್ ಆಯಿತು. ಸರಿ ಏನಪ್ಪ ಇದು, ಕ್ಯಾಲ್ಶಿಯಂ ಐರನ್ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಇಷ್ಟೊಂದು ವಾಮಿಟ್ ಆಯ್ತಿತ್ತಲ್ಲ, ಅಯ್ಯೋ ಬಿಡು, ಪ್ರೆಗ್ನೆನ್ಸಿ ಅಂದಮೇಲೆ ಕಾಮನ್ನು, ಎಲ್ರಿಗೂ ಆಗೋ ಥರನೇ ನನಗೂ ಅಂತೇಳಿ 1-2 ಡೇಸ್ ಹಂಗೆ ಸುಮ್ಮನೆ ಆದೆ. ಮತ್ತು ಕಂಟ್ರೋಲ್ ಆಗಲೇ ಇಲ್ಲ. ತುಂಬ ಹೆವಿ ಅಂದರೆ heavy vomit. Calcium iron tablet ತೊಗೊಂಡ್ರೆ ಆ ಟ್ಯಾಬ್ಲೆಟು ರಿಟರ್ನ್ ಅದು ಏನು ಹೇಳ್ತಾರೆ, ಹೊಟ್ಟೆಲಿ ಕರಗ್ತಾನೇ ಇರಲಿಲ್ಲ, ರಿಟರ್ನ್ ಬರೋವರೆಗೂ ಬಿಡ್ತಾಯಿರಲಿಲ್ಲ, ಅಷ್ಟು ವಾಮಿಟು. ಒಂದು ಊಟ ತಿಂದರೆ ವಾಮಿಟು, ನೀರು ಕುಡಿದ್ರೂ ಕೂಡ ವಾಮಿಟು. ಒಂದು ಟ್ಯಾಬ್ಲೆಟ್ ಸರಿ ಹೋಗಲಿ ಆಯಿತು ಬಿಡು, ಹೊರಗಡೆ ತೋರಿಸ್ಕೊಳ್ಳೋಣ ಹಾಸ್ಪಿಟ್ಲಲ್ಲಿ, ಓಕೆ ಹೊರಗಡೆ ಹೋಗಿ ಪ್ರೈವೇಟಲ್ಲೇ ತೋರಿಸ್ಕೊಳ್ಳೋಣ ಅಂತೇಳಿ ಪ್ರೈವೇಟ್ ಕ್ಲಿನಿಕ್ ಹೋದೆ ನಾನು ಕನಕಪುರದಲ್ಲೇ. ಸರಿ, ಅಲ್ಲಿ ಹೋಗಿ ತೋರಿಸಿದ್ದಕ್ಕೆ ಏನೂ ಆಗಲ್ಲ, ಕಾಮನ್ ಅಮ್ಮ ಇದೆಲ್ಲ ಅಂತೇಳಿ ಒಂದು ಟ್ಯಾಬ್ಲೆಟ್ ಕೊಟ್ಟರು. ಸರಿ ಅಂದ್ಬಿಟ್ಟು ಮನೆಗೆ ಬಂದು ಟ್ಯಾಬ್ಲೆಟ್ ತೊಗೊಂಡ್ರು ಕೂಡ ನನಗೆ ವಾಮಿಟ್ ಕಂಟ್ರೋಲೇ ಆಗಿಲ್ಲ. ಆ ಟ್ಯಾಬ್ಲೆಟ್ ತೊಗೊಂಡ್ರೆ ಆ ಟ್ಯಾಬ್ಲೆಟ್ ಸಮೇತನೇ ವಾಮಿಟ್ ಆಗ್ತಾಯಿತ್ತು. ಒಂದು ನೀರು ಕುಡಿದ್ರೆ, ಊಟ ತಿಂದರೆ, ಏನು ತಿಂದರೂ ನನಗೆ ವಾಮಿಟ್ ಅಂದರೆ ವಾಮಿಟು. ಕುತ್ಕೊಳಕ್ಕಾಗ್ತಾಯಿರಲಿಲ್ಲ, ಮಲ್ಕೊಳಕ್ಕಾಗ್ತಾಯಿರಲಿಲ್ಲ. ಹೆವಿ ಅಂದರೆ ಹೆವಿ ವಾಮಿಟ್ ಸ್ಟಾರ್ಟ್ ಆಗಿಬಿಡ್ತು. ಯಪ್ಪ, ಯಾಕಾದರೂ ಬೇಕು ಕನ್ಸೀವ್ ಆದ್ನಪ್ಪ ಅನ್ನೋಷ್ಟು ಬೇಜಾರಾಗ್ಬಿಡ್ತು. ಅಷ್ಟು ವಾಮಿಟ್ ಅಂದರೆ ವಾಮಿಟು. ಲಾಸ್ಟ್ ಲಾಸ್ಟಿಗೆ ಬ್ಲಡ್ ಬ್ಲಡ್ ವಾಮಿಟೇ ಆಗೋ ಥರ ಆಗ್ಬಿಡ್ತು. ತುಂಬ ಭಯ ಆಗ್ಬಿಡ್ತು. ಸರಿ ಅಂತ ಅಂದ್ಬಿಟ್ಟು ಮತ್ತೆ ಕನಕಪುರದಲ್ಲೇ ದಾಕ್ಷಾಯಣಿ ಮೇಡಮ್ ಅಂತ ಇದ್ದಾರೆ, ಅವರು ಅಲ್ಲಿಗೆ ಹೋದ್ವಿ. ಅವ್ರ ಓನ್ ಕ್ಲಿನಿಕ್ ಹೋದ್ವಿ. ಅಲ್ಲಿ ಅವ್ರು ಹೇಳಿದ್ರು, ಅಡ್ಮಿಟ್ ಆಗಬೇಕು ನೀನು ಪ್ರೈವೇಟಲ್ಲಿ, ನಾನು ನಿನಗೆ ಅಪಾಯಿಂಟ್ಮೆಂಟ್ ಕೊಡ್ತೀನಿ, ನಾಳೆ ಹೋಗಿ ಅಡ್ಮಿಟ್ ಆಗಿಬಿಡು, ಇಲ್ಲ ಇವಾಗಲೇ ಆಗಿಬಿಡು ಅಂತ ಹೇಳ್ಬಿಟ್ರು. ಅಡ್ಮಿಟ್ ಆದರೆ ಗ್ಲೂಕೋಸ್ ಹಾಕ್ತೀನಿ ಅಂತ ಹೇಳ್ಬಿಟ್ರು. ಈ ಟೈಮಲ್ಲಿ ಗ್ಲೂಕೋಸ್ ಎಲ್ಲ ಹಾಕ್ಸ್ಕೊಂಬಾರ್ದು, ಬೇಡ ಅಂತ ಮನೇಲಿ ಹೇಳ್ತಾರೆ. ಮತ್ತು ಏನು ಮಾಡೋದು, ಕಂಟ್ರೋಲೇ ಆಗ್ತಾಯಿಲ್ಲ ಅಂತೇಳಿ ಸರಿ ಅಂದ್ಬಿಟ್ಟು ಹೋಗಿ ಅಡ್ಮಿಟ್ ಆದ್ವಿ. ಅಡ್ಮಿಟ್ ಆಗಿದ್ದು ಅಲ್ಲಿ 3 ಡೇಸ್ ಅಡ್ಮಿಟ್ ಆದಮೇಲೆ ಅಲ್ಲಿ ಡೈಲಿ ಗ್ಲೂಕೋಸು ಅದು ಇದು ಇಂಜೆಕ್ಷನ್ ಎಲ್ಲ ಹಾಕಿದ್ರು. ಸರಿ ಅಂದ್ಬಿಟ್ಟು ಅಲ್ಲಿ ವಾಮಿಟೆಲ್ಲ ಫುಲ್ಲು ಕಂಟ್ರೋಲ್ ಆಯಿತು. ನಾರ್ಮಲಾಗಿ ಊಟ ಮಾಡ್ಕೊಂಡಿದ್ದೆ. ಸರಿ ಅಂದ್ಬಿಟ್ಟು ಡಿಸ್ಚಾರ್ಜ್ ಮಾಡಿದ್ರು. ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ನೈಟು ಕೂಡ ಇರಲಿಲ್ಲ. ಮತ್ತೆ ಇಲ್ಲ, ಫಸ್ಟ್ ಟೈಮ್ ಒಂದು ನೈಟ್ ಇದ್ವಿ. ಒಂದು ನೈಟ್ ಆದಮೇಲೆ ಏನೂ ಅಷ್ಟೊಂದು ಇರಲಿಲ್ಲ. ಮತ್ತೆ ಮಾರ್ನಿಂಗ್ ಅದೇ ವಾಮಿಟ್ ವಾಮಿಟ್ ವಾಮಿಟ್. ಮತ್ತು ಕುತ್ಕೊಳಕ್ಕಾಗ್ತಾಯಿಲ್ಲ, ನಿಂತ್ಕೊಳಕ್ಕಾಗ್ತಾಯಿಲ್ಲ, ಮತ್ತೆ ವಾಮಿಟು. ಮತ್ತು ಸರಿ ಅಂದ್ಬಿಟ್ಟು ಇಲ್ಲೆಲ್ಲೂ ಯಾಕೋ ವರ್ಕ್ ಆಯ್ತಾಯಿಲ್ಲ, ಬೇಡ ಅಂದ್ಬಿಟ್ಟು ನಾವು ದಯಾನಂದ ಸಾಗರ್ ಹಾಸ್ಪಿಟಲ್ ಆರೋಳಿ ಇಂಡಸ್ಟ್ರಿಯಲ್ ಅಲ್ಲಿಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಅವರು ಕೂಡ ಅಡ್ಮಿಟ್, ಅಲ್ಲೂ ಅಡ್ಮಿಟ್ ಅಂತ ಹೇಳ್ತಾರೆ. ಅಡ್ಮಿಟ್ ಮಾಡ್ಕೊಬೇಕು, ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ ಅವರು, ನಾವು ಅವರಿಗೆ ಗ್ಲೂಕೋಸಲ್ಲೇ ಕೊಡಬೇಕು, ಮೆಡಿಷನ್ ಎಲ್ಲ, ಅಡ್ಮಿಟ್ ಆಗಲೇಬೇಕು ಅಂತ ಹೇಳ್ತಾರೆ. ಅಲ್ಲೂ ನೋಡಿದ್ರು. ಸರಿ ಅಂದ್ಬಿಟ್ಟು ಅಲ್ಲಿ ಅಡ್ಮಿಟ್ ಆದ್ವಿ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಅಡ್ಮಿಟ್ ಆಗಿ ಮತ್ತೆ ಅದೇ ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ರು. ಗ್ಲೂಕೋಸ್ ಎಲ್ಲ ಹಾಕಿದ್ರು. ಅಲ್ಲೂ ಕೂಡ ಡೈಲಿ ಡೈಲಿ 3 ಬಾಟಲ್ ಗ್ಲೂಕೋಸು ಹಾಕ್ತಾಯಿದ್ರು. ಸರಿ ಅಂದ್ಬಿಟ್ಟು ಅಲ್ಲೂ ಹಾಗೆ ಆಯಿತು. ಅಲ್ಲೇ ಇದ್ವಿ, ಒಂದು ವಾರ ಇದ್ವಿ. ಅಲ್ಲೇ ಒಂದು ವಾರ ಇದ್ದಾದಮೇಲೆ ನಾರ್ಮಲ್, ಅದೇ ಎಲ್ಲ ತಿನ್ನೋ ಥರನೂ ಅದೇ ನಾರ್ಮಲಾಗಿ ಎಲ್ಲ ಊಟ ಎಲ್ಲ ತಿಂತಾಯಿದ್ದೆ. ಸರಿ, ಇನ್ನೇನು ನಾರ್ಮಲಾಗಿದ್ದಾರೆ, ಡಿಸ್ಚಾರ್ಜ್ ಮಾಡ್ತೀನಿ ಅಂತೇಳಿ ಡಿಸ್ಚಾರ್ಜ್ ಮಾಡಿದ್ರು. ಡಿಸ್ಚಾರ್ಜ್ ಮಾಡಿ ಮನೆಗೆ ಹೋಗ್ತಾಯಿದ್ವಿ. ಮನೆಗೆ ಹೋಗೋ ಟೈಮಲ್ಲೇ ಮನೆಗೆ ಹೋಗ್ತಾಯಿದ್ದೀವಿ, ಮಧ್ಯ ರೋಡಲ್ಲೇ ಸ್ಟಾರ್ಟ್ ಆಯಿತು ಮತ್ತೆ ವಾಮಿಟ್. ಏನಿಲ್ಲ ಬಿಡು, ಸರಿ ಹೋಗುತ್ತೆ, ಇಷ್ಟು ತಡ್ಕೊಳ್ಳಿಲ್ಲ ಅಂದರೆ ಏನು, ಅಷ್ಟೊಂದು ಏನಿಲ್ಲ, ಪರವಾಗಿಲ್ಲ, ಮನೆಗೆ ಹೋದ್ಮೇಲೆ ಸರಿ ಹೋಗುತ್ತೆ, ಅವ್ರು ಕೊಟ್ಟಿರೋ ಟ್ಯಾಬ್ಲೆಟ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮನೆಗೆ ಹೋದ್ವಿ. ಮನೆಗೆ ಹೋಗಿದ ತಕ್ಷಣ ಮತ್ತೆ ವಾಮಿಟ್ ಸ್ಟಾರ್ಟ್. ಯಪ್ಪಾ, ಏನಕ್ಕಾದರೂ ಕನ್ಸೀವ್ ಆದ್ನಪ್ಪ, ಇಷ್ಟೊಂದು ಕಷ್ಟನ ಕನ್ಸೀವ್ ಆದರೆ, ಬೇಡವೇ ಬೇಡ ಪಾಪು ಅನ್ನೋ ಅಷ್ಟು ಬೇಜಾರಾಗ್ಬಿಡ್ತು. ಸರಿ, ಏನು ಮಾಡೋದು ಅಂತೇಳಿ ಮನೇಲೇ ಹಂಗೆ ಇದ್ದೆ.
ಸುಮ್ಮನೆ ಮಲ್ಕೊಳೋದು ಎದ್ದೇಳೋದು, ಮಲ್ಕೊಳೋದು ಎದ್ದೇಳೋದಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಬೇಬಿ ಮೂಮೆಂಟ್ ಜಾಸ್ತಿ ಅಂದರೆ ಜಾಸ್ತಿ, ಅವಾಗ ತಡ್ಕೊಳಕ್ಕಂತೂ ಆಗ್ತಾನೇ ಇರಲಿಲ್ಲ. ಬೇಬಿ ಕಿಕ್ಕಿಂಗ್ಸ್ ಎಲ್ಲ, ವಾಮಿಟ್ ವಾಮಿಟ್, ಏನು ತಿಂದರೂ ವಾಮಿಟ್. ಅಷ್ಟು ನಾನೇ ಸ್ವಲ್ಪ ವಿಚಿತ್ರವಾಗ್ಬಿಟ್ಟೆ, ಹಿಂಗಿದ್ದೀನ ನಾನು ಅನ್ನೋ ಥರ ವಿಚಿತ್ರ ಆಗೋಗ್ಬಿಟ್ಟಿದ್ದೆ. ತುಂಬ ಸಣ್ಣ ಆಗಿಬಿಟ್ಟಿದ್ದೆ, ಕಣ್ಣೆಲ್ಲ ಒಳಗಡೆ ಹೋಗ್ಬಿಟ್ಟಿತ್ತು. ಎಷ್ಟೊಂದು ವಿಚಿತ್ರ ಅಂದರೆ ಅಷ್ಟೊಂದು ವಿಚಿತ್ರ ಆಗಿಬಿಟ್ಟಿದ್ದೆ. ಸರಿ ಅಂತೇಳಿ ಆಮೇಲೆ ಇನ್ನೇನು ಮಾಡೋದು, ಹಿಂಗೆ ಆಯ್ತಲ್ಲಪ್ಪ ಮತ್ತೆ ಅಂದ್ಬಿಟ್ಟು ಮತ್ತೆ ಹೋದ್ವಿ ಅಲ್ಲೇ. ಇಲ್ಲ ಇಲ್ಲ ಮತ್ತೆ ನೆಕ್ಸ್ಟ್ ಇಲ್ಲಿ ನಾವು ಸಾತ್ನೂರು ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಅಲ್ಲಿ ಡಾಕ್ಟರ್ ಇರಲಿಲ್ಲ. ಇವತ್ತು ಪೇಯ್ನ್ ತಡ್ಕೊಳ್ಳೋ ಹಾಗೆ ಒಂದು ಇಂಜೆಕ್ಷನ್ ಕೊಡ್ತೀವಿ, ನೀವು ಆಗಲ್ಲ ಇಲ್ಲಿ, ನೀವು ದಯಾನಂದ ಸಾಗರ್ಗೆ ಹೋಗ್ಬೇಕಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಒಂದು ಇಂಜೆಕ್ಷನ್ ತೊಗೊಂಡು ಅವತ್ತು ನೈಟ್ ಬಂದ್ವಿ ಮನೆಗೆ. ನೆಕ್ಸ್ಟ್ ಡೇ ಮತ್ತೆ ಹಂಗೆ ಆಯಿತು, ತಡ್ಕೊಳಕ್ಕಂತೂ ಆಗಲೇ ಇಲ್ಲ. ಮತ್ತೆ ಹೋಗಿ ನೆಕ್ಸ್ಟ್ ಡೇ ಅಲ್ಲಿ ಅಡ್ಮಿಟ್ ಆದ್ವಿ. ಮತ್ತು ಅವ್ರು ಹೋಗಿದ್ದಕ್ಕೆ ಇಲ್ಲ, ಇವತ್ತು ಈಗಲೂ ಕೂಡ ಅಡ್ಮಿಟ್ ಆಗಲೇಬೇಕು ಅಂತ, ಈ ಸಲ ಕ್ಲಿಯರ್ ಮಾಡ್ತೀನಿ ಕನ್ಫರ್ಮಾಗಿ, ಏನೂ ಆಗಲ್ಲ, ಏನು ಹೇಳ್ತಾರೆ, ಬೇರೆ ಥರ ಟ್ರೀಟ್ಮೆಂಟ್ ಕೊಡ್ತೀವಿ, ಕ್ಲಿಯರ್ ಆಗುತ್ತೆ ಅಂತೇಳಿ ಅಡ್ಮಿಟ್ ಆಗಲೇಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಅಡ್ಮಿಟ್ ಆದ್ವಿ. ಮತ್ತೆ ಒಂದು ವಾರ ಇದ್ದೆ ಅಲ್ಲಿ ಹಾಸ್ಪಿಟಲ್ ಇದ್ದಾಗ. ಇಂಜೆಕ್ಷನ್ ಪವರಿಗೆ ಅನಿಸುತ್ತೆ ಮೇ ಬಿ, ಏನೂ ವಾಮಿಟೇ ಆಗ್ತಾಯಿರಲಿಲ್ಲ. ಏನಾದರೂ ತಿನ್ನಬೇಕಂತ ಅನಿಸೋದು. ನಾರ್ಮಲಾಗಿ ಟಿಫನ್ ಊಟ ಎಲ್ಲ ತಿನ್ಕೊಂಡು ಆರಾಮಾಗೇ ಇದ್ದೆ. ಸರಿ ಅಂದ್ಬಿಟ್ಟು ಮತ್ತೆ ಒಂದು ವೀಕ್ ಆಯಿತು, ಡಿಸ್ಚಾರ್ಜ್ ಮಾಡಿದ್ರು. ಮನೆಗೆ ಬಂದ್ವಿ, ಒಂದು ನೈಟ್ ಇದ್ವಿ. ಮತ್ತೆ ಅದೇ ವಾಮಿಟ್, ಮತ್ತೆ ವಾಮಿಟ್ ಆಯಿತು. ಆಮೇಲೆ ಹೇಳಿದ್ರು ಒಂದು ಸ್ವಲ್ಪ ಜನ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಿ ನೋಡೋಣ, ಸರಿ ಹೋಗ್ಬೋದು ಅಂತ ಅಂದರು. ಸರಿ ಅಂದ್ಬಿಟ್ಟು ಇಲ್ಲೇ ನಮ್ಮ ಹತ್ರದಲ್ಲಿರೋ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಅವ್ರು ಹೇಳಿದ್ರು ಸುಮ್ಮನೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅಲ್ಲಿ ಬಳೆ ಹಾಕ್ಸ್ಬೇಕು ಅಂದರು. ಆಯಿತು ಬಳೆನೂ ಹಾಕ್ಸೋಣ ಅಂತೇಳಿ ಬಳೆ ಹಾಕ್ಸಿದ್ಮೇಲೆ ಅಲ್ಲಿ ನನಗೆ ದೇವಸ್ಥಾನದ ಹತ್ರ ಫುಲ್ ಬಾಡಿ ಎಲ್ಲ ರಿಲೀಫ್ ಅನ್ನಿಸ್ತು. ಮೇ ಬಿ ಸರಿ ಹೋಗ್ಬೋದಪ್ಪ, ಏನೂ ಆಗಲ್ಲ, ಸರಿ ಹೋಗುತ್ತೆ ಅಂತ ಅನ್ನಿಸ್ತು. ಆಮೇಲೆ ನನ್ನ ಹಸ್ಬೆಂಡ್ ಕೇಳಿದ್ರು ಹೆಂಗಮ್ಮ ಅಂತ. ಪರವಾಗಿಲ್ಲ ಸರಿ ಹೋಗುತ್ತೆ ನನಗೆ, ನಾನು ತಡ್ಕೊತೀನಿ, ಇಷ್ಟು ನೋವಿದ್ದರೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಅವತ್ತು ಕೂಡ ಒಂದು ನೈಟ್ ಇದ್ದೆ ಅಷ್ಟೇ. ಮತ್ತೆ ಮಾರ್ನಿಂಗ್ ಮತ್ತೆ ನೆಕ್ಸ್ಟ್ ಡೇ ಅದೇ ಥರ ವಾಮಿಟ್ ವಾಮಿಟ್ ವಾಮಿಟ್, ಏನು ತಿಂದರೂ ವಾಮಿಟ್. ಸರಿ ಏನು ಮಾಡೋದು ಅಂತೇಳಿ ಮತ್ತೆ ದಯಾನಂದ ಹಾಸ್ಪಿಟಲ್ಗೆ ಹೋದ್ವಿ. ಈ ಥರ ಹಿಂಗೆ ಮತ್ತೆ ಅದೇ ಥರ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತ ಅವರು ಮತ್ತೆ ಅಡ್ಮಿಟ್ ಮಾಡ್ಕೊಳಕ್ಕೆ ಹೇಳಿದ್ರು. ಇಲ್ಲ ಬೇಡ, ಪದೇ ಪದೇ ಅಡ್ಮಿಂಟಾಗಿ ಎಷ್ಟು ಅಂತ ಗ್ಲೂಕೋಸ್ ಹಾಕ್ಸ್ಕೊಳೋದು, ಚೆನ್ನಾಗಿರಲ್ಲ ಅದೆಲ್ಲ ಬೇಡ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ನಮ್ಮ ಭಾವ ಅವ್ರಿಗೆ ಹೇಳಿದ್ವಿ. ನಮ್ಮ ಭಾವ ಅವರು ಅಲ್ಲಿ ಬೆಂಗಳೂರಲ್ಲಿ ಒಂದು ಡಾಕ್ಟರ್ ಸಜೆಸ್ಟ್ ಮಾಡಿದ್ರು. ಸರಿ ಅಲ್ಲಿ ತೋರಿಸೋಣ ಅಂದ್ಬಿಟ್ಟು ಬೆಂಗ್ಳೂರಿಗೆ ಹೋದ್ವಿ. ಅಲ್ಲೂ ಕೂಡ ಚೆನ್ನಾಗಿ ನೋಡಿದ್ರು, ಆದರೆ ನಮ್ಗೆ ಅಲ್ಲೂ ಆಗಿಲ್ಲ. ಅವರು ಒಂದು ನೈಟು ಅಲ್ಲೂ ಒಂದು ನೈಟ್ ಇದ್ವಿ, ಒಂದು ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. ಅಲ್ಲೂ ಕೂಡ ನಂಗೆ ಅಡ್ಜಸ್ಟ್ ಆಗಿಲ್ಲ, ಮತ್ತು ವಾಮಿಟ್ ಸ್ಟಾರ್ಟ್ ಆಗಿಬಿಡ್ತು. ನಾನು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಮಾವಿನಕಾಯಿ ತಿನ್ನಬೇಕಂತ ಆಸೆ ಆಗ್ಬಿಟ್ಟು ಮಾವಿನಕಾಯಿ ತೊಗೊಂಡು ತಿನ್ಕೊಂಡು ಹೋಗಿದ್ದೆ. ಹೋಗಬೇಕಾದ್ರೆ ಅಲ್ಲಿ ಮನೆಗೆ ಹೋಗಿದ ತಕ್ಷಣ ನಾನು ತಿಂದಿದ್ದು ಅಷ್ಟು ಪೀಸ್ ಮಾವಿನಕಾಯಿ ಎಲ್ಲ ಬರೋವರೆಗೂ ಬಿಟ್ಟಿಲ್ಲ, ಲಾಸ್ಟ್ ಬ್ಲಡ್ ವಾಮಿಟ್ ಆಗೋವರೆಗೂ ಬಿಟ್ಟಿಲ್ಲ, ಅಷ್ಟು ವಾಮಿಟ್ ಮಾಡಿದ್ದೀನಿ. ಅಲ್ಲೂ ಕೂಡ ನನಗೆ ಯಾಕೋ ಅಡ್ಜಸ್ಟ್ ಆಗಿಲ್ಲ. ಮತ್ತೆ ಅಲ್ಲಿಂದ ಬಂದು ಅಡ್ಮಿಟ್ ಆಗಿಬಿಡೋದೇ ವಾಸಿಯಪ್ಪ, ಬೇಡ ಅಡ್ಮಿಟ್ ಆಗಿಬಿಡೋಣ ಅಂತ ಹೇಳ್ಬಿಟ್ಟು ಅಡ್ಮಿಟ್ ಆದ್ವಿ. ಆಮೇಲೆ ಅಲ್ಲಿ ಒಂದು ವೀಕ್ ಇದ್ವಿ, ಮತ್ತು ಅಡ್ಮಿಟ್ ಆಗಿ ಎಲ್ಲ ಡಿಸ್ಚಾರ್ಜ್ ಆಯಿತು. ಮತ್ತು ಅದೇ ಮನೆಗೆ ಬಂದ್ವಿ, ಮತ್ತೆ ವಾಮಿಟ್ ಸ್ಟಾರ್ಟ್ ಆಯಿತು. ಏನು ಇಷ್ಟೊಂದು ಕಷ್ಟನಾ ಹಂಗೆ ಹಿಂಗೆ ಅಂತೆಲ್ಲ ಸುಮ್ಮನೆ ಇದು ಮಾಡಿಕೊಂಡು ಇದು ಮಾಡಿದ್ವಿ. ಆಮೇಲೆ ನಾನು ನನ್ನ ಹಸ್ಬೆಂಡು ಇಲ್ಲ ಪಾಪು ತೆಗೆಸ್ಬಿಡೋಣ, ಬೇಡ ಅಬೋರ್ಷನ್ ಮಾಡಿಸ್ಬಿಡೋಣ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿತ್ತು ಅಂತ ಅಂದ್ಕೊಂಡಿದ್ವಿ. ಸರಿ ಹೋಗಿ ಡಾಕ್ಟರ್ ಕನ್ಸಲ್ಟ್ ಮಾಡೋಣ, ಡಾಕ್ಟ್ರು ಕೇಳೋಣ, ಅಬೋರ್ಷನ್ ಮಾಡಿಸ್ಬಿಡೋಣ ಅಂದ್ಕೊಂಡು ಹೋದ್ವಿ. ಅಲ್ಲಿ ಅವ್ರು ನೋಡಿದ್ರೆ ಡಾಕ್ಟ್ರು ಇಲ್ಲ ಹಾಗೆಲ್ಲ ಮಾಡಲ್ಲ, ಬೇಬಿಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಷ್ಟೇ ಮಾತ್ರ ಮಾಡೋದು, ಸುಮ್ಮ ಸುಮ್ಮನೆ ಹಂಗೆಲ್ಲ ಮಾಡಲ್ಲ ಅಮ್ಮ. ಈಗ ಈ ಪಾಪು ಹಿಂಗಾಯ್ತು ಅಂತ ನೆಕ್ಸ್ಟ್ ಪಾಪು ಮಾಡ್ಕೊಳಕ್ಕೆ ಹೋದರೆ ಆ ಪಾಪುನೂ ಹಂಗೆ ಆಗುತ್ತಲ್ವ, ಏನು ಮಾಡ್ತೀರಾ, ತಡ್ಕೊಳ್ಳೇಬೇಕು ತಾಯಿ ಅಂದಮೇಲೆ ಇದೆಲ್ಲ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಬಂದುಬಿಟ್ವಿ. ಆದರೆ ನಾನು ಫಸ್ಟು ಕನ್ಸೀವ್ ಆದಾಗ ಪ್ರೈವೇಟಲ್ಲಿ ತೋರಿಸಿದ್ದೆ ಅಲ್ವಾ, ಡಾಕ್ಟರು ಉಮಾದೇವಿ ಅಂತ, ಕನಕಪುರದಲ್ಲೇ, ಆಲ್ಮೋಸ್ಟ್ ಕನಕಪುರ ಸೈಡ್ ಇರೋರ್ಗೆ ಗೊತ್ತಿರುತ್ತೆ. ಅಲ್ಲಿ ತೋರಿಸ್ದೆ ಅಲ್ವಾ, ಅವ್ರ ಹತ್ರನೇ ಮತ್ತೆ ಹೋದ್ವಿ. ಅವ್ರ ಹತ್ರ ಹೋಗಿದ್ದು ಒಂದೇ ಒಂದು ಟ್ಯಾಬ್ಲೆಟ್ ಕೊಟ್ಟರು, ಅವರು ಕೂಡ ಒಂದು ಗ್ಲೂಕೋಸ್ ಹಾಕಿದ್ರು, ಒಂದು ಟ್ಯಾಬ್ಲೆಟ್ ಕೊಟ್ಟರು. ಅವ್ರು ಹೇಳಿದ್ರು ಇದೊಂದನ್ನು ಕಷ್ಟಪಟ್ಟು ನೀನು ನನ್ನ ಮುಂದೆ ಇಲ್ಲೇ ಟ್ಯಾಬ್ಲೆಟ್ ತೊಗೋ ಅಂತ. ಸರಿ ಅಂದ್ಬಿಟ್ಟು ಅಲ್ಲೇ ಟ್ಯಾಬ್ಲೆಟ್ ತೊಗೊಂಡು ಮನೆಗೆ ಹೋಗಿದ್ಮೇಲೆ ರಾಗಿ ರೊಟ್ಟಿ ಮಾಡಿಸ್ಕೊಂಡು ತಿನ್ನು ಅಂತ ಹೇಳಿದ್ರು. ಅಲ್ಲೇ ಟ್ಯಾಬ್ಲೆಟ್ ತೊಗೊಂಡೆ, ಅದು ವಾಮಿಟ್ ಆಗಿಲ್ಲ. ಮನೆಗೆ ಬಂದಮೇಲೆ ರಾಗಿ ರೊಟ್ಟಿ ತಿಂದೆ. ಅದೊಂದೇ ನನಗೆ ಅಡ್ಜಸ್ಟ್ ಆಗಿದ್ದು. ಅಂದರೆ ನನಗೆ ಯಾವಾಗ 3 ಮಂತ್ಸಲ್ಲಿ ಸ್ಟಾರ್ಟ್ ಆಗಿದ್ದು ವಾಮಿಟು 7 ಮಂತ್ಸ್ವರೆಗೂ ವಾಮಿಟ್ ಬಿಟ್ಟೇ ಇಲ್ಲ. 7 ಮಂತ್ಸ್ವರೆಗೂ ಬರೇ ಹಾಸ್ಪಿಟಲ್ ಹಾಸ್ಪಿಟಲ್ ಹಾಸ್ಪಿಟಲ್, ಹೋಗು ಅಡ್ಮಿಟ್ ಆಗು, ಗ್ಲೂಕೋಸ್ ಹಾಕ್ಸ್ಕೊ, ಮಲ್ಕೋ, ಮತ್ತೆ ಬಾ 1 ವೀಕ್ ಆದಮೇಲೆ. ಇಲ್ಲ ಅಂದರೆ ನನಗೆ ಒಂದು 30 ಬಾಟಲ್ ಗ್ಲೂಕೋಸ್ ಹಾಕ್ಸ್ಕೊಂಡಿದ್ದೀನಿ ಗೈಸ್. ಸರಿ ಅಂದ್ಬಿಟ್ಟು ಅಲ್ಲೋಗಿ ಅವರು ಟ್ಯಾಬ್ಲೆಟ್ ಕೊಟ್ಟಾದ್ಮೇಲೆ ನಂಗೆ ದೇವರು ಅಂತಲೇ ಹೇಳ್ಬೋದು. ಅಲ್ಲಿ ವಾಮಿಟೆಲ್ಲ ನಿಂತು ಅವ್ರೊಂದು ಟ್ಯಾಬ್ಲೆಟ್ ಕೊಟ್ಟರು. ಆ ಟ್ಯಾಬ್ಲೆಟ್ನ ನಾನು ನೆಕ್ಸ್ಟ್ ಡೇ ನನಗೆ ಡಿಲ್ವರಿ ಆಗೋವರೆಗೂ ತೊಗೊಂಡಿದ್ದೀನಿ. ನೆಕ್ಸ್ಟ್ ಮಾರ್ನಿಂಗ್ ಡಿಲ್ವರಿ ಆಗಬೇಕು, ಆವಾಗಲೂ ಕೂಡ ಟ್ಯಾಬ್ಲೆಟ್ ತೊಗೊಂಡೇ ಊಟ ಮಾಡಿದ್ದೀನಿ. ಅದನ್ನು ಊಟಕ್ಕಿಂತ ಮುಂಚೆ ತೊಗೋಬೇಕಿತ್ತು. ಆ ಟ್ಯಾಬ್ಲೆಟ್ ತೊಗೊಂಡಿಲ್ಲ ಅಂದರೆ ನನಗೆ ವಾಮಿಟ್. ಅಲ್ಲಿ ಸರಿ ಹೋಯಿತು ಅಂತಲೇ ಹೇಳ್ಬೋದು. ಒಂದು 7 ಮಂತ್ಸ್ ಮೇಲೆ ಅಲ್ಲಿ ತೋರಿಸ್ಕೊಂಡೆ, ಒಂದು 8 ಮಂತ್ಸ್ವರೆಗೂ. 8 ಮಂತ್ಸ್ ಆದಮೇಲೆ ಮತ್ತೆ ಪ್ರೈವೇಟಲ್ಲೇ ತೋರಿಸ್ಕೊಂಡೆ. ಅದು ಟ್ಯಾಬ್ಲೆಟ್ ಇತ್ತಲ್ವ, ಮತ್ತೆ ಪ್ರೈವೇಟಲ್ಲೇ ತೋರಿಸ್ಕೊಂಡೆ. ಎಷ್ಟು ಕಷ್ಟ ಅನಿಸ್ಬಿಡ್ತು ಅಂದರೆ ನನ್ನ ಪ್ರೆಗ್ನೆನ್ಸಿ ಜರ್ನಿಲಂತೂ ಬರೀ ಹಾಸ್ಪಿಟಲಲ್ಲೇ ಕಳೆದಿದ್ದೀವಿ ಗೈಸ್. ಒಂದು ಕಡೆ ಕನ್ಫರ್ಮ್ ಆಯಿತು ಅಂತ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅಂತ ಖುಷಿ, ಒಂದು ಕಡೆ ಬರೀ ಏನಪ್ಪ ಹಾಸ್ಪಿಟಲಲ್ಲೇ ಜರ್ನಿ ಆಗೋಯಿತು, ಒಂದು ಬೈಕೆ ಅನ್ನೋದಿಲ್ಲ, ಏನಿಲ್ಲ. ಊಟ ತಿಂದರೂ ವಾಮಿಟು. ಅಟ್ಲೀಸ್ಟ್ ನಾರ್ಮಲ್ ಊಟ ತಿಂದ್ಕೊಂಡಾದರೂ ಇದ್ದರೆ ಖುಷಿ ಅನಿಸ್ತಾಯಿತ್ತು, ಅದೂ ಇಲ್ಲ, ಬರೀ ಹಾಸ್ಪಿಟಲ್ ಹಾಸ್ಪಿಟಲ್ ಇದೇ ಆಗೋಯ್ತು ಗೈಸ್. ಎಷ್ಟು ಬೇಜಾರಾಯಿತು ಅಂದರೆ ಯಾಕಪ್ಪ ಬೇಕಿತ್ತು ಈ ಪಾಪು, ಆ ಥರ ಎಲ್ಲ ಫೀಲ್ ಆಗ್ಬಿಡ್ತು. ಸರಿ ಅಂತ ಹೇಳ್ಬಿಟ್ಟು 7 ಮಂತ್ಸ್ ಮೇಲೆ ಏನೂ ಆಗಿಲ್ಲ, ವಾಮಿಟೆಲ್ಲ ನಿಲ್ತು, ಟ್ಯಾಬ್ಲೆಟ್ ತೊಗೊಂಡೆ.
ಏನಂದರೆ ನನ್ನ ಪ್ರೆಗ್ನೆನ್ಸಿ ಜರ್ನಿಲಿ ನನಗೆ ಜಾಸ್ತಿ 7 ಮಂತ್ಸ್ ಮೇಲೆ ಸ್ವೀಟ್ ತಿನ್ನಿಸ್ಬೇಕು, ಜಾಸ್ತಿ ಸ್ವೀಟ್ ತಿನ್ನಬೇಕು, ಸ್ವೀಟ್ ತಿನ್ನಬೇಕು ಅನಿಸ್ತಾಯಿತ್ತು ನನಗೆ. ಸ್ವೀಟ್ ಅಂದರೆ ಏನು ಅಷ್ಟೊಂದಿಲ್ಲ, ಖಾರ ನಾನ್ ವೆಜ್ ಜಾಸ್ತಿ ಇಷ್ಟ ಇತ್ತು ಫಸ್ಟು. ಆದರೆ ನಾನ್ ವೆಜ್ ಅಂದ್ರೇ ಆಗ್ತಾಯಿರಲಿಲ್ಲ. ಜಾಸ್ತಿ ಸ್ವೀಟ್ ಎಷ್ಟಾದರೂ ಕೊಡಲಿ ಸ್ವೀಟ್ ತಿನ್ಬೇಕು ಅಂತ
ಅಲ್ಲ. ಸ್ವೀಟ್ ತಿಂದರೆ ಏನೋ ಗರ್ಲ್ ಪಾಪು, ಖಾರ ತಿಂದರೆ ಬಾಯ್ ಬಾಬಿ ಅಂತ ಇರ್ಬೋದೇನೋ ಗೊತ್ತಿಲ್ಲ. ನನಗಂತೂ ಸ್ವೀಟೇ ತಿಂದಿದ್ದು, ನನಗೆ ಜಾಸ್ತಿ ಸ್ವೀಟೇ ಇಷ್ಟ ಆಗ್ತಾಯಿದ್ದಿದ್ದು. ನನಗಾಗಿದ್ದು ಕೂಡ ಗರ್ಲ್ ಬೇಬಿನೇ. ಅದೆಲ್ಲ ನಿಜ ಸುಳ್ಳು, ನಿಜನಾ ಸುಳ್ಳಾ ಅಂತ ಏನು ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಸ್ವೀಟ್ ಅಂತೂ ತುಂಬ ಹೆವಿ ಅಂದರೆ ಹೆವಿ ತಿಂತಾಯಿದ್ದೆ. ನನಗಾಗಿದ್ದು ನೋಡಿದ್ರೆ ಗರ್ಲ್ ಬೇಬಿನೇ. ಆದರೆ ಎಲ್ಲರೂ ಹೇಳ್ತಾಯಿದ್ರು ನನಗೆ ಡೆಲಿವರಿ ಕೂಡ ಪೇಯ್ನ್ ಬಂದಿಲ್ಲ, ಲೇಟಾಗಿ ಆಗಿದ್ದಕ್ಕೆ ಎಲ್ಲರೂ ಹೇಳ್ತಾಯಿದ್ರು ಬಾಯ್ ಬೇಬಿನೇ ಆಗೋದು ನಿನಗೆ, ಬಾಯ್ ಬೇಬಿನೇ ಆಗೋದು ಅಂತ ಎಲ್ಲರೂ ಹೇಳೋರು. ಆದರೆ ನನಗಾಗಿದ್ದು ನೋಡಿದ್ರೆ ಗರ್ಲ್ ಬೇಬಿನೇ. ಅದೆಲ್ಲ ಒಂದು ಮೂಢನಂಬಿಕೆ ಅಂತ ಅಂದ್ಕೊತೀನಿ ನಾನು, ಗೊತ್ತಿಲ್ಲ ಗೈಸ್ ನನಗೆ.
ಗೌರ್ಮೆಂಟಲ್ಲೆಲ್ಲ ತೋರಿಸ್ಕೊಂಡ್ವಿ. ಆಮೇಲೆ ಗೌರ್ಮೆಂಟಲ್ಲಿ ತೋರಿಸ್ಬೇಕಾದ್ರೆ ಏನು ಹೇಳ್ಬಿಟ್ರು, ಬ್ಲಡ್ ಇಲ್ಲ, ಬ್ಲಡ್ ಹಾಕ್ಬೇಕಂತ ಅದೊಂದು ಭಯ ಪಡಿಸ್ಬಿಟ್ರು. ಸರಿ ಆಯಿತು, ಇನ್ನೇನು ಮಾಡೋಣ ಅಂತ ಹೇಳ್ಬಿಟ್ಟು ಬ್ಲಡ್ಡು ಕೂಡ ಹಾಕ್ಸ್ಕೊಂಡೆ. ನನ್ನ ಡೇಟ್ ಟೈಮ್ ಹತ್ರ ಬಂತು, ನಾರ್ಮಲ್ ಡೆಲಿವರಿ ಆಗುತ್ತೇನೋ. ಬಟ್ ನಾನು ಏನೂ ಒಂದು ಕೆಲಸನೂ ಕೂಡ ಮಾಡಿರಲಿಲ್ಲ ಗೈಸ್. ಬರೀ ಮಲ್ಕೊಳೋದು, ತಿಂದ್ಬಿಟ್ಟು ಮಲ್ಕೊಂಡ್ರೆ ಸಾಕಪ್ಪ, ಯಾರು ಏನು ಮಾತಾಡ್ಸ್ದಿದ್ರೆ ಹೋದರೆ ಸಾಕಪ್ಪ ಅನ್ನೋಷ್ಟು ಒಂಥರ ಹಿಂಸೆ ಆಗೋದು, ಇರಿಟೇಟ್ ಆಗೋದು ಬಾಡಿಯೆಲ್ಲ. ನಾನೇನು ಕೆಲಸ ಅಂತೂ ಮಾಡಿಲ್ಲ ಗೈಸ್. ಆದರೆ ಬಟ್ ನನ್ನ ಮೈಂಡಲ್ಲಿತ್ತು ನಾರ್ಮಲ್ ಡೆಲಿವರಿನೇ ಮಾಡ್ಕೋಬೇಕಪ್ಪ ಅಂತ ಇತ್ತು. ಆದರೆ ಆಗಿಲ್ಲ. ಬಟ್ ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ, ಸಿಚುವೇಶನ್ ಆ ಥರ ಇತ್ತು. ನಾರ್ಮಲ್ ಡೆಲಿವರಿ ಆಗಿಲ್ಲ ನನಗೆ, ಸಿ ಸೆಕ್ಷನ್ನೇ ಆಯಿತು. ಬ್ಲಡ್ ಇಲ್ಲ ಅಂತ ಬ್ಲಡ್ ಹಾಕಿದ್ರು. ಪಾಪು ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದೆ, ಸಿ ಸೆಕ್ಷನ್ ಮಾಡಲೇಬೇಕು, ಆಮೇಲೆ ಪಾಪು ಮೋಷನ್ ನೀರು ಕುಡಿದ್ಬಿಟ್ಟಿದೆ ಅಂತೆಲ್ಲ ಹೇಳಿದ್ರು. ಪಾಪು ಮೋಷನ್ ಮಾಡಿಕೊಂಡು ಮೋಷನ್ ನೀರೆಲ್ಲ ಕುಡಿದ್ಬಿಟ್ಟಿದ್ದಾಳೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸಿ ಸೆಕ್ಷನ್ಗೆ ನಾವು ಸೈನೆಲ್ಲ ಹಾಕಿದ್ರು ನನ್ನ ಹಸ್ಬೆಂಡು. ಸಿ ಸೆಕ್ಷನ್ ಆಯಿತು ನನಗೆ. ಸಿ ಸೆಕ್ಷನ್ ಆದಮೇಲೆ ಗರ್ಲ್ ಬೇಬಿ ಆಯಿತು. ನನ್ನ ಪ್ರೆಗ್ನೆನ್ಸಿ ಜರ್ನಿಲಂತೂ ತುಂಬಾ ಸಫರ್ ಪಟ್ಬಿಟ್ಟಿದ್ದೀನಿ. ಪಾಪ ಮಕ್ಕಳೇ ಬೇಡ ಅಂತ ಅನ್ನೋಷ್ಟು ಸಫರ್ ಆಗಿಬಿಡ್ತು. ಈ ವಾಮಿಟ್ ಆಗುತ್ತೆ, ವಾಮಿಟ್ ಆಗಿದ್ದು ನಾನು ಕೂಡ ನೋಡಿದ್ದೀನಿ. ಬಟ್ ಇಷ್ಟೊಂದು ವಾಮಿಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಲೈಫಲ್ಲೇ ಫಸ್ಟ್ ಈ ಥರ ಏನು ಹೇಳ್ತಾರೆ, ಎಕ್ಸ್ಪೀರಿಯೆನ್ಸ್ ಮಾಡಿದಾಗಲೇ ಗೊತ್ತಾಗೋದಲ್ವ ಅದನ್ನು. ಸಖತ್ತು ಸಫರ್ ಪಟ್ಬಿಟ್ಟಿದ್ದೀನಿ ಪ್ರೆಗ್ನೆನ್ಸಿ ಜರ್ನಿಲಂತೂ. ಗೈಸ್, ಪ್ರೆಗ್ನೆನ್ಸಿ ಜರ್ನಿ ಇಷ್ಟೇ. ನನಗೆ ಆಗಿದ್ದು ಬಂದು ಸಿ ಸೆಕ್ಷನ್ನು, ನನಗೆ ಗರ್ಲ್ ಬೇಬಿ ಆಗಿರೋದು.
ಓಕೆ ಗೈಸ್, ನನ್ನ ಪ್ರೆಗ್ನೆನ್ಸಿ ಜರ್ನಿ ಇಷ್ಟೇ. ಮತ್ತು ನಿಮಗೂ ಯಾರಿಗೆಲ್ಲ ಇದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿತ್ತು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಕಾಮೆಂಟ್ ಮಾಡಿ.